Welcome back to Sana double zero double six vlogs. Video ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಗಾಡಿ ನಿನ್ನೆ ಇಲ್ಲಿಂದ ಇಲ್ಲೇ ಐತಿ, ಇನ್ನೂ ಲೋಡಿಂಗ್ ಏನೂ ಬಂದಿಲ್ಲ. ನೋಡಿದ್ರೆ ಗಾಡಿ ಖಾಲಿ ಬಂದವು, ಖಾಲಿ ಮಾಡಿ ಮ್ಯಾಲೆ ಲೋಡ್ ಮಾಡ್ತೇನೆ ಅಂದಾರ. ನೋಡೋಣ ಏನೇನು ಮಾಡ್ತಾರೆ ಏನೇನು. ನಿನ್ನೆಯಿಂದ ಇಲ್ಲೇ ಐತಿ ನಮ್ಮ ಗಾಡಿ. ನೋಡ್ರಿ ಸುದೀಪನಾರೇ, ಈಗ ನೋಡಿ ಕೋಳಿ ಹಂಗೆ ಗೋನ್ ಮಾಡ್ಕೊಂಡು ಹೆಂಗೆ ಕಾಣ್ತಾನ ನೋಡ್ರಿ ಮಾ ವಿಡಿಯೋದಾಗ.
ಅದೇವಣ ಅದೇವಣ
ಹಾಂ ಹಾಂ ಅದೇ ತೋರಿ.
ಕರೆಕ್ಟ್ ಆತ್ ತೋರಿ. ಒಂದು ರಿಕಾರ್ಡ್ ಕುಂದ್ರದ ಅದಕ್ಕೆ.
ಹಾಂ
ಅವ್ನು ಒಳಗೆ ಸರಿತಾನ.
ಬಾರು ಮುಂದೆ ಬಾರು ನಜೀರ.
ಆ ಕಡೆ.
ನಾಲ್ಕು ಸಾವಿರದ ಆರುನೂರು ರೂಪಾಯಿ ಅಂದ ನೋಡಿ ಬಾಡಿಗೆ ಅವ. ಅಣ್ಣ.
ನೂರು ರೂಪಾಯಿ ಅವಂದ ನಾಲ್ಕೂವರೆ ಸಾವಿರ ರೂಪಾಯಿ ಲೆಕ್ಕ.
ನಾಲ್ಕೂವರೆ ಸಾವಿರ ರೂಪಾಯಿ ನಿಂದ ಲೆಕ್ಕ.
ಐತಿನ?
ಕರೆಕ್ಟ್ ಐತಿ, ಕರೆಕ್ಟ್ ಐತಿ ತೋದು, ಚಲೋನ ಅದು.
ಹಾಂ.
ಇನ್ನು ಇವು ಐದುನೂರು ಪೀಸ್ ಚೇರ್ ಇರ್ಬೇಕು. ಈಗ ನಿಂದ ಒಂದೇ ಪಾಳಿ, ಆಮ್ಯಾಗ ಮುತ್ತೆ ಮುತ್ತೆ, ಆಮ್ಯಾಗ ದಾಲ್ ಸಾಬ, ದಾಲ್ ಸಾಬ ಆಮ್ಯಾಗ ನಾನು. ಇನ್ನೂ ಮೂರು ಗಾಡಿ ಐತಿ ನಮ್ಮ ಪಾಳಿ. ನೋಡು ಇವತ್ತರ ಆಕತ್ತೇನು ಇಲ್ಲ ಲೋಡಿಂಗ್.
ಹಿಂದಿಂದ ಹಂಗಾರಿ ಅದು. ಫೋನ್ ಬಂತ್ರಿಪ್ಪ, ಫೋನ್ ಹಿಂಗೆ ಅಭಿಷೇಕ್ ಮಾತಾಡಕ್ಕೆ ಹೋದ್ನಿ, ಹತ್ತು ನಿಮಿಷ ಮೇಲೆ ಕಾಲ್ ಇಟ್ಬಿಡ್ತಾನೆ.
ಹ್ಞೂ ಕರೆಕ್ಟ್ ಮಾಡತ್ತೇನೆ ತೋರಿ, ಬರ್ರಿ ನೀವು ಬಡ ಬಡ ಲೋಡಿಂಗ್ ಮಾಡ್ರಿ ಅದು.
ಇನ್ನೊಂದು ಇಪ್ಪತ್ತೈತಿ.
ಇವು ಐದುನೂರು ಪೀಸು ಬಾಳೆಹಣ್ಣು ಗಿಡ.
ಹ್ಞೂ ರೀ ಸರ್.
ಇದ್ರಾಗ ಏಳು ಪೀಸು ಒಂಬತ್ತು ಪೀಸು ಕೊಡ್ಬೇಕು. ಅಲ್ಲಿ ಕೊಡ್ತಾನಲ್ಲ ಲಿಸ್ಟ್ನ್ಯಾಗ ನೋಡು, ಹಾವೇರಿಗೆ ಎಷ್ಟು ಕೊಡ್ಬೇಕು, ರಾಣೆಬೆನ್ನೂರಿಗೆ ಎಷ್ಟು ಕೊಡ್ಬೇಕು.
ಹ್ಞೂ ರೀ.
ಇದ್ರೊಳಗಿನೂ ಅಷ್ಟೇ ಅನ್ರಿ, ಉಳ್ಕಿದೆಲ್ಲ ಒಂದೇ ಬಿಟ್ಟಲ್ಲ.
ಹಾಂ, ಇದ್ರೊಳಗಿನ ಅಷ್ಟೇ ಹಾವೇರಿ ರಾಣೆಬೆನ್ನೂರು ಪೂರ ಒಂದ ಪಾರ್ಟಿ.
ಅದು ಬಾಳೆಹಣ್ಣು ಬೀಡು ನೋಡಿ ಪೂರ. ಅದನ್ನ ಖಾಲಿ ಮಾಡಿ ಹೊಳೆ ಬರುತ್ತೆ ಕೊಟ್ಟದ.
ಎಲ್ಲರ ಖಾಲಿ ಮಾಡು, ಒಟ್ಟು ಅದ್ರಾಗ ನೋಡ್ಕೊಡು ಲಿಸ್ಟ್ನ್ಯಾಗ ನೋಡಿ. ಒಂದಕ್ಕೆ ಏಳು ಐತಿ, ಒಂದು ಒಂದಕ್ಕೆ ಏಳು ಒಂದಕ್ಕೆ ಒಂಬತ್ತು ಅಂತ ನೋಡು.
ಹ್ಞೂ, ಇವ ನೋಡು.
ಹದಿನಾರು ಪೀಸ್ ಐತಿ ಬೇಕಾರೆ ಎಣಿಸ್ಕೋ.
ಏಳು ಒಂದು ಒಂಬತ್ತು ನೋಡು. ಹೇಳಪ್ಪ. ಏ ಸುದೀಪ್ ಅನ್ನಾರ ಎಲ್ಲದಾರ ಅವ್ರೆ? ಹೇ ಬಂದ್ರ ನೋಡು ಅಣ್ಣ, ಇಲ್ಲೇ ಅದಾರ ಸುದೀಪ್ ಅನ್ನಾರ. ಇದ ಒಂದನಪ್ಪ ಈಗ ಲಾಸ್ಟ್ ಉಡುಪಿ. ಹಾಂ ಸುದೀಪ್ ಅನ್ನಾರ.
ನಡ್ರಿ ನಡ್ರಿ.
ಹಾಂ ಇದೆ ಇಲ್ಲಿ ನೋಡ್ರಿ, ಇಲ್ಲಿ ಹಿಂಗೆ ಹೊಡ್ರಿ ಇಲ್ಲಿ ಈ ಹಣಮಪ್ಪನ.
ಹಾಂ,
ಇದೇನಪ್ಪ ಹುಲಿ ಲಾಸ್ಟ್ ಈಗ ಲೋಡಿಂಗ್ ಉಡುಪಿ.
ಹಾಂ, ಲಾಸ್ಟ್ ನೋಡಿ.
ನೀನು ಯಾಪ ನಿನಗೆ ಏನು ಆಕೈತಿ ಮಾರ. ಹಾಂ ಬರ್ರಿ, ಏನೋ ಮಾಡಿ ಮಾಡಿ ಮಾಡತ್ತಿ ನೋಡ್ರಿ, ಹೊಡ್ರಿ.
ಇದು ಕೆಲಸ ಮಾಡಕ್ಕೆ ಮಾಡು.
ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಮೇನ್ ಮ್ಯಾನೇಜರ್ ಸುದೀಪ್ ಅನ್ನಾರ
ಅಲ್ಲಿ ನಮ್ಮ ನಮ್ಮ ಸ್ಟೂಡೆಂಟ್ ಮಾಡೋದು ಹಿಂಗೆ ಮಾಡ್ಕೊಂಡ್ ಬರತ್ತಾನೆ.
ಬಂದು ನೋಡ್ರಿ ಇಲ್ಲಿ. ಏ ನೋಡು ನಜ್ರಿ, ನಮ್ಮ ಸೊಸಿ ಬರತ್ತ ನೋಡು, ಅಕ್ಕಿದ್ ಮಾಡೋಣತ್ತ ನೋಡು ನಿಮ್ಮ ಮಾಮ. ಹಾಂ ಹಾಂ ಕೇಳೋಣ
ಅವ್ರ ಅವನ ಗಂಡ ಬರತ್ತಾನಂತ ಹೇಳ್ತೀನಿ.
ಸುದೀಪ್ ಅನ್ನಾರ, ಅವ್ರ ಅವನು ಗಂಡ ಬರತ್ತ ನೋಡಿ, ಮಾಡೋಣ ನೋಡ್ರಿ. ಕಿಮ್ಮತ್ ನೈಕ ಬರ್ರಿ ಅವಂಗ. ಏ ಮುತ್ತೆ ಬಾ, ಮನೆಗೆ ಹೋಗಂ ಬಾ. ಯಾಕೆ ಪಕ್ಕಡ ಪಕ್ಕಡ ತರ್ತಾರ, ಹಾಕಾತ ಬಿಡ್ರಿ ಅವ್ರು ಬಾಲ್ ಅವ್ರು.
ಐತ್ ನೋಡ್ರಿ ಕೆಂಪದ. ಹಾಂ, ಅದನ್ನ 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 ಎರಡು ತಂಬರ್ರಿ.
ಹಿಡಿ ಹಿಡೀರಿ, ಹೋಯ್ತೇನೆ ಒಂದು ಹುಚ್ಚಿ. ಯಾವ
ತೊಯ್ಯ ಹುಚ್ಚ ಒಯ್ಯ.
ಹಿಡ್ಕೋನವ್ರಿಗೆ. ಏ ಹಿಡೀರಿ, ಈ ಕಡೆ ಹಿಡಿ, ಹೋಯ್ತೇನೆ. ಹಿಡಿ.
ಕೊಡೆ ಕೊಡೆ ಮುತ್ತೆ, ಏ ಕೊಡೆ.
ಹಿಡಿ.
ಹಾಂ ಇದೆ.
ಅಡ್ಡ ಹಿಡಿ, ಅಡ್ಡ ಹಿಡಿ. ಅರ್ಧ ಹೋಯ್ತೇನೆ, ಅರ್ಧ ಹಾಕೈತೆ.
ಅಲ್ರಿ ಮುನ್ನಾ ಸಾಬ್ರೆ, ನಿಮ್ದ ಪುಣ್ಯ ಬಿಡು. ಅವನು ಪಾಳೆ ಇಲ್ಲ ಏನಿಲ್ಲ, ನಾವು ಪಾಳೆ ಹಚ್ಚಿ ಇಲ್ಲಿ ಏನು ಮಾಡ್ದಂಗೆ ಆತ್. ನಾವು ಬಂದ್ರಿ, ಲೋನ್ ಮಾಡ್ಕೊಂಡು ಹೋದ್ರಿ, ಇವರು ಕದ ಹಾಕಿದ್ರಿ. ಮತ್ತು ನಾಳೆನ ಈಗ ನಮ್ದು ಪಾಳೆ. ಹಾಂ
ಅದ ಬರೋಲ್ಲ ಬಿಡ್ರಿ. ಮೂರು ಪಾಯಿಂಟ್ ಅಂದ್ರೆ ಮೂರು ಮೂರು ಪಾಯಿಂಟ್ ನಮ್ಗೆ ಗೊತ್ತಾಗಲ್ಲ.
ಹಾಂ
ಏನೇ ನೀವು
ಏ ಭಾಳ ಇಲ್ಲ ಅವು ಎರಡು.
ಹಾಗೆ ಹೋತ್ ತೋರಿ, ಮತ್ತೇನೈತಿ.
ಹತ್ತು ಹತ್ತು ಶಿವಮೊಗ್ಗದಾಗ ಅಲ್ಲೇ ರೀ, ಹತ್ತು ಇದ್ರ ಕಲ್ಲಿ.
ಅದ ರೀ, ಅಷ್ಟೇ ಇದ್ದಿದ್ದಕ್ಕೆ ಮತ್ತು ಬೇಷಲ್ಲ. ಬೆಳಗ್ಗೆ ಆರು ಗಂಟೆಗೆ ಖಾಲಿ ಆಕತ್ ಗಾಡಿ ನಿಮ್ಮದು. ಹೋಗ್ಬಿಡ್ರಿ, ಖಾಲಿ ಮಾಡಿ ಬರ್ರಿ. ನಾವು ಮತ್ತೆ ನಾಳೆ ಬರ್ತೇವಿ. ನಾಳೆ ಬಂದು ಪಾಳೆ ಹಚ್ಚಿ. ಏ ಸಮಾಧಾನ, ಕಲ್ ತೋ ಲೋಡ್ ಕರ್ತಕನೈತು ಈ ನಾಪು ನೀನು. ಆಯ್ತು ತೋರಿ, ನಾಳೆ ಭೇಟಿ ಆಗೋಣ ಮತ್ತೆ. ಇವತ್ತು ನಮ್ಮ ಗಾಡಿ ಲೋಡಿಂಗ್ ಆಗಲಿಲ್ಲ, ಮತ್ತು ನಾಳೆ ಭೇಟಿ ಆಗೋಣ್ರಿ ಎಲ್ಲರೂ ನಾಳೆ ಲೋಗ್ನಾಗ. ಅಲ್ಲಿ ಮಟ ನೋಡ್ತಾ ಇರ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.